ಮೆಗಾ ಮಾರ್ಕೆಟಿನ ಭೂಮಿ ಪೂಜಾ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಇವತ್ತು ನೆರವೇರಿಸಿದ್ದೀವಿ. ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರು ಹೇಳಿದ ಹಾಗೆ ಬಹುಕಾಲದಿಂದ ಈ ಒಂದು ಆಸ್ತಿ ಕಂದಾಯ ಇಲಾಖೆ ಹೆಸರಿನಲ್ಲಿತ್ತು. ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಈ ಒಂದು ಜಾಗೆಯನ್ನು ಇವತ್ತು ಸದ್ಬಳಕೆ ಮಾಡ್ಕೋಬೇಕು, ಈ ಜಾಗೆಯಿಂದ ಪುರಸಭೆಗೆ ಶಾಶ್ವತವಾದ ಒಂದು ಆದಾಯವನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಕಂದಾಯ ಇಲಾಖೆ ಹೆಸರಿನಲ್ಲಿರುವಂಥ ಈ ಜಾಗೆಯನ್ನು ಪುರಸಭೆಗೆ ಹಸ್ತಾಂತರ ಮಾಡಿ ಇವತ್ತು 1 ಎಕರೆ 14 ಗುಂಟೆ ಈ ಒಂದು ಜಮೀನಿನಲ್ಲಿ ಸರ್ಕಾರಕ್ಕೆ ನಾನು ಮನವಿ ಸಲ್ಲಿಸಿದೆ. ಏನು ಮನವಿ ಸಲ್ಲಿಸಿದ್ನಿ ಅಂತಂದ್ರೆ, 1 ಎಕರೆ 14 ಗುಂಟೆ ಈ ಜಮೀನಿನಲ್ಲಿ ಸಿಂದಗಿ ನಗರ ಅಂದ್ರೆ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂಥ ಈ ನಗರವನ್ನು ಅಭಿವೃದ್ಧಿ ಪಡಿಸಬೇಕು. ಇಲ್ಲಿರುವಂಥ ಸಣ್ಣ ಸಣ್ಣ ವ್ಯಾಪಾರಸ್ಥರಿರ್ಬೋದು, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿರ್ಬೋದು, ಆ ಎಲ್ಲ ವ್ಯಾಪಾರಸ್ಥರಿಗೆ ಇವತ್ತ ಪುರಸಭೆಯಿಂದ ಮಳಿಗೆ ನಿರ್ಮಾಣ ಮಾಡಿ ಅವರ ವ್ಯಾಪಾರದಲ್ಲಿ ವೃದ್ಧೀಕರಣಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾನು ಮನವಿ ಮಾಡಿದಾಗ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಪೌರಾಡಳಿತ ಸಚಿವರಾದ ಸನ್ಮಾನ್ಯ ರಹೀಂ ಖಾನ್ ಅವರು, ಅದೇ ರೀತಿ ನಗರಾಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಭೈರತಿ ಸುರೇಶ್ ಅವರು, ನಾವು ಒಟ್ಟಾರೆಯಾಗಿ 27 ಕೋಟಿ 68 ಲಕ್ಷ ರೂಪಾಯಿ ಈ ಪ್ರಸ್ತಾವನೆ ಸಲ್ಲಿಸಿದೆ. ಆದ್ರೆ ಮೊದಲೇ ಹಂತದ ಕಾಮಗಾರಿಗಾಗಿ ಈಗ 5 ಕೋಟಿ ರೂಪಾಯಿಯನ್ನು ಇವತ್ತು ಬಿಡುಗಡೆ ಮಾಡ್ಯಾರ. ನಿಮ್ಮೆಲ್ಲರ ಪರವಾಗಿ, ಸಿಂದಗಿ ಮಹಾಜನತೆಯ ಪರವಾಗಿ ಮತ್ತು ಪುರಸಭೆಯ ಎಲ್ಲ ಆಡಳಿತ ಮಂಡಳಿ ಪರವಾಗಿ ನಮ್ಮ ಸರ್ಕಾರಕ್ಕೆ ನಾ ಹೃದಯ ತುಂಬಿ ಇವತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ.